ನಮಸ್ಕಾರ ವೀಕ್ಷಕರೇ, ನಿಮಗೆಲ್ರಿಗೂ Bhavasinchana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಹಾಗೂ ನವರಾತ್ರಿ ದಸರಾ ಹಬ್ಬದ ಶುಭಾಶಯಗಳು. ಈ ದಿನ ವಿಶೇಷ ಏನಪ್ಪ ಅಂದರೆ, ಕುಣಿಗಲ್ನ ಒಂದು ಕುಟುಂಬ ಸುಮಾರು ನಲವತ್ತು ವರ್ಷದಿಂದ ಸಾಂಪ್ರದಾಯಿಕವಾಗಿ ದಸರಾ ಗೊಂಬೆಗಳನ್ನು ಕೂರಿಸಿ ಪೂಜೆ ಪುರಸ್ಕಾರಗಳನ್ನು ಮಾಡಿ, ಜೊತೆಗೆ ಅಕ್ಕಪಕ್ಕದವರು, ಸ್ನೇಹಿತರು, ಬಂಧುಗಳನ್ನು ಮನೆಗೆ ಆಹ್ವಾನಿಸಿ ಅವರಿಗೂ ಸಹ ಅದ್ರ ಬಗ್ಗೆ ವಿವರಣೆ ನೀಡಿ ಸುಮಾರು ನಲವತ್ತು ವರ್ಷದಿಂದ ಮಾಡ್ಕೊಂಬಂದಿದ್ದಾರೆ. ಇವತ್ತು ನಾವು ಅವ್ರ ಮನೆಗೆ ಭೇಟಿ ಕೊಡ್ತಾಯಿದ್ದೀವಿ. ಕುಣಿಗಲ್ನಲ್ಲಿ ಸುಪ್ರೀತ್ ಅಂತೇಳಿ ಅದ್ಭುತ ಫೋಟೋಗ್ರಾಫರ್ ಇದ್ದಾರೆ. ಇವತ್ತು ನಾವು ಅವ್ರ ಮನೆಗೆ ಹೋಗ್ತಾ ಇರೋದು. ಬನ್ನಿ, ಅಲ್ಲಿನ ದಸರಾ ಹಬ್ಬದ ಬಗ್ಗೆ, ಅಲ್ಲಿನ ಗೊಂಬೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವು ಸಹ ತಿಳ್ಕೊಳ್ಳೋಣ.
ಮುಟ್ಬಾರ್ದು, ಮುಟ್ಟಿದ್ರೆ ಬ್ಯಾಡ. ಸುಮ್ಮನೆ ನೋಡಿದ್ರೆ ಬಿಡ್ತದೆ. ಬಾಜಾರ ಯಾಕೆ ಆಮೇಲೆ ಕಳ್ಸುತ್ತಂತ ಇಲ್ಲಿ ಕುತ್ಕೊಳ್ಳಿ, ನೀನು ಬರೋ ಬೇಗ.
ಹೋಗಿ ಮಗ ತೊಳ್ಕೊಂಡು ಹೋಗು, ನೀಟಾಗಿ ರೆಡಿ ಆಗ್ಬಿಟ್ಟು, ಮಗ ತೊಳ್ಕೊಂಡು ನೀಟಾಗಿ ರೆಡಿ ಆಗ್ಬಿಟ್ಟು ಹೋಗು. ಹ್ಞೂ, ಆಯ್ತಾ? ಏಯ್,
ಯಾಕೆ?
ಮಗ ತೊಳ್ಕೊಂಡು ಬೇಗ ಬಾ. ಸರ್, ಫ್ರಾಕ್ ಹಾಕೊಂಬ, ಫ್ರಾಕ್ನ ಫ್ರಾಕ್ ಹಾಕೊಂಬ. ಹ್ಞೂ.
ನಮಸ್ಕಾರ, ನಾನು ನಿಮ್ಮ ಕಪ್ನಿಪಾಳ್ಯ ರಮೇಶ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ. ಏನು ಮಹಾಲಯ ಅಮಾವಾಸ್ಯೆಯ ಮರುದಿನದಿಂದ ದಸರಾ ಅನ್ನುವಂತಹ ಈ ನಾಡ ಹಬ್ಬ, ಒಂದು ಮಹೋತ್ಸವ ನಾವೆಲ್ಲ ಒಂದು ಕಡೆ ಹಿಂದೆ ಕೇಳಿದ್ದು ಬಾಲ್ಯದ ವಯಸ್ಸಿನಲ್ಲಿ ಮೈಸೂರಿಗೆ ಅಷ್ಟೇ ಸೀಮಿತವಾಗಿದ್ದಂಥದ್ದು. ಇವತ್ತು ಕರ್ನಾಟಕದಾದ್ಯಂತ ಎಲ್ಲೋ ಒಂದು ಕಡೆ ಈ ದಸರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ಮನೆ ಮನೆಗಳಲ್ಲಿ ಆಚರಣೆ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಕುಣಿಗಲಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಫೋಟೋಗ್ರಾಫರು ಸುಪ್ರೀತ್ರವರ ಮನೆಯಲ್ಲಿ ಏನು ಈ ವರ್ಷ ಅಥವಾ ಕಳೆದ ವರ್ಷ ಪ್ರಾರಂಭ ಆಗಿರ್ತಕ್ಕಂಥದ್ದೇನಲ್ಲ, ಸುಮಾರು ನಲವತ್ತು ವರ್ಷದಿಂದ ಈ ಗೊಂಬೆ ನಮ್ಮ ಮೈಸೂರಿನ ಸಂಸ್ಕೃತಿಯನ್ನ ಬಿಂಬಿಸುವಂತಹ, ನಮ್ಮ ಸನಾತನ ಸಂಸ್ಕೃತಿಯನ್ನ ಬಿಂಬಿಸುವಂತಹ, ಮತ್ತೆ ನಮ್ಮ ಇತಿಹಾಸವನ್ನ ಸಾರುವಂತಹ, ಎಲ್ಲ ಈ ಸಾಂಸ್ಕೃತಿಕ ವಲಯವನ್ನ ಸಾರುವಂತಹ ಗೊಂಬೆಗಳನ್ನ ಪೂಜಿಸಿ ದಿನನಿತ್ಯ ಏನು ನವದುರ್ಗೆಯರ ಆ ಕಾನ್ಸೆಪ್ಟ್ ಮೇಲೆ, ಪರಿಕಲ್ಪನೆಯ ಮೇಲೆ ಈ ಒಂದು ಹಬ್ಬ ಆಚರಣೆ ಆಗ್ತಾ ಇದೆಯೋ ಅದು ನಡೀತಾ ಇರ್ತಕ್ಕಂಥದ್ದು. ಅಂತಂದ್ರೆ ಇವತ್ತು ಏನು ಈ ಏರಿಯಾ ಇದು ಪತಂಜಲಿ ನಗರ ಮತ್ತೆ ಏನು ಬಿ ಎಸ್ ಎಲ್ ಆರ್ ಲೇಔಟಿನ ಜನತೆಯನ್ನೆಲ್ಲ ಒಂದು ಕಡೆ ಸೇರಿಕೊಂಡು ಈ ಪೂಜೆನಲ್ಲಿ ಭಾಗಿಯಾಗುವಂತ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥದ್ದು. ಅದರೊಳಗೂ ಇವತ್ತು ಸರಸ್ವತಿ ದೇವಿಯನ್ನ ಪ್ರತಿಷ್ಠಾಪಿಸಿ ಎಲ್ರಿಗೂ ಕೂಡ ತಾಯಿ ಸರಸ್ವತಿ ಆಶೀರ್ವಾದ ಸಿಗಲಿ ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಅದ್ದೂರಿ ಅನ್ನೋದಕ್ಕಿಂತ ಒಂದು ನಮ್ಮ ಜೀವನದ ಜೊತೆ ಎಡಬಿಡಿಯಾಗಿ ಬಂದಿರತಕ್ಕಂಥ ಈ ಒಂದು ಸಂಸ್ಕೃತಿಯನ್ನ ಮೇಳೈಸುವಂತಹ ಹಬ್ಬವನ್ನ, ಈ ಗೊಂಬೆಗಳ ಪೂಜೆಯನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ನಿಜಕ್ಕೂ ಕೂಡ ಶ್ಲಾಘನೀಯವಾಗಿರ್ತಕ್ಕಂತಹದ್ದು. ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ಸ್ನೇಹಿತರ ಪರವಾಗಿ ನಾನು ಆ ಸುಪ್ರೀತ್ ಮತ್ತೆ ಅವರ ತಂದೆ ತಾಯಿ ಅವರ ಕುಟುಂಬ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಇದನ್ನ ನೋಡಿ ಆದರೂ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಮಾಡಬೇಕು ಅಂತ ಆಸೆಯನ್ನ ವ್ಯಕ್ತಪಡಿಸ್ತೀನಿ. ಸೊ ಭಗವಂತನ ಆಶೀರ್ವಾದವನ್ನ ವೈಯಕ್ತಿಕವಾಗಿ ಕೇಳುತ್ತಾ ಆ ಇಡೀ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜ್ಞಾನ ಭಾರತ್. ಏನ್ ಸರ್ ಬಿಸಿಬೇಳೆ ಭಾತ ಸ್ವಲ್ಪ ಹಾಕಿ.
ಸರ್, ಬಿಸಿಬೇಳೆ ಮೊಸರನ್ನ ಇದೆ.
ದೇವ್ರ ಸಂಪ್ರದಾಯ ಮಾಡ್ಕೊಂಡು ಬರ್ತಾ ಇದೀವಿ ಮೇಡಮ್. ಹ್ಞೂ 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 ಕೆಲವೆಲ್ಲ ಸಂಪ್ರದಾಯಗಳ ನೆನೆಸಿ ಹೋಗ್ತಾ ಇದೆ ಅಲ್ವಾ?
ಹ್ಞೂ, ಚಿಕ್ಕ ಸೊಸೆ ಅವರಮ್ಮ, ಅವ್ರಿಗೆ ದೊಡ್ಡ ಸೊಸೆ ಅವರಮ್ಮ.
ಎಲ್ಲ ದೇವತೆಗಳು ಬಂದಿದ್ದಾರೆ ನಮ್ಮ ಮನೆಗೆ.
ಅದೇ ಒಂಬತ್ತು ದೇವತೆಗಳು.
ಅದೇ ಒಂದು ಎಲ್ಲ ಮಿಸ್ ಆಗಿದ್ದಾರೆ.
ಒಂಬತ್ತಿಲ್ಲ, ಇವತ್ತು ಏಳು ಜನ ಇದ್ದೀವಿ, ಇನ್ನಿಬ್ರು ಬಂದಿಲ್ಲ.
ಒಂದೊಂದು ಹೇಳಿದ್ರೆ ಏನೋ ಡೈಲಾಗ್ ಕೇಳಿದ್ರೆ ಎಲ್ಲ ಸುಮ್ಮನೆ ಹೇಳ್ತಾರೆ, ನಾವು ಕೆಲಸ.
ನೋಡಿ ಮೇಡಮ್, ಡ್ಯಾನ್ಸ್ ಆಡ್ತೀವಿ. ಒಂದು ಎರಡು ಎರಡು ಪದ ಹೇಳಿ ಸಾಕು, ಯಾವುದೋ ಒಂದು ಎರಡು ಪದ ಹೇಳ್ಬಿಟ್ರೆ ಆಯ್ತಪ್ಪ.
ನೀವು ಬಂದು ಕೇಳಿ ಅಣ್ಣ, ಹೇಳ್ತಾರೆ.
ಅಲ್ಲೇನಮ್ಮ?
ಅಲ್ಲಿಂದನೇ ಕೇಳಿ.
ಬರೋಣ, ಹೋಗೋಣ ಸರ್. ಬರೋಣ ಬರೋಣ ಬರೋಣ.
ಹೇಳಮ್ಮ ನೀನೇ.
ನಮ್ಮ ಮರ್ತೋಗಿದೆ.
ಗೊತ್ತಲ್ಲ, ನೋಡಿದ್ದೀನಿ.
ಸುಪ್ರೀತ್ ಅಣ್ಣ ಅವ್ರ ಮನೆಗೆ ಇವತ್ತು ನವರಾತ್ರಿ ಪೂಜೆಗೆ ಬಂದಿದ್ವಿ. ಲಾಸ್ಟ್ ಇಯರ್ ಕೂಡ ಕರೆದಿದ್ರು, ಮಿಸ್ ಮಾಡ್ಕೊಂಡ್ವಿ ಅಂತ ಅನ್ನಿಸ್ತು. ಇವತ್ತು ಬಂದು ತುಂಬಾನೇ ಖುಷಿ ಆಯ್ತು. ಇದು ಫಸ್ಟ್ ಟೈಮ್ ನೋಡಿದ್ದು ಈ ತರ ಎಲ್ಲ. ಕೇಳಿದ್ವಿ ಅಷ್ಟೇ, ಅಲ್ಲಿ ಇಲ್ಲಿ ಟಿವಿಯಲ್ಲೆಲ್ಲ ನೋಡಿದ್ವಿ, ಡೈರೆಕ್ಟ್ ಆಗಿ ನೋಡಿದ್ದು ಇವತ್ತೇ ಫಸ್ಟ್ ಟೈಮ್. ತುಂಬಾನೇ ಖುಷಿ ಆಯ್ತು ಬಂದು, ಹೊಸ್ದಾಗಿ ಏನೋ ನೋಡ್ದಂಗೆ ಫೀಲ್ ಆಯ್ತು. ನಿಮಗೆಲ್ಲ ಏನಿಸ್ತು ಹೇಳಿ? ಅದು
ಖುಷಿ ಆಯ್ತು.
ನಮ್ಗೂ ಖುಷಿ ಆಯ್ತು. ಫಸ್ಟ್ ಟೈಮ್ ನಾವು ಇದನ್ನ ನೋಡಿದ್ದು.
ಇದೆಲ್ಲ ಫಸ್ಟ್ ಟೈಮ್ ನಾವು ನೋಡಿರೋದು.
ವಯಸ್ಸಿನ ನೋಡ್ಬಿಟ್ಟಾಕ ನಮ್ಮ ಮಕ್ಕಳಿಗೆ.
ನವರಾತ್ರಿ ಅಂತ ಹೇಳ್ತಾರೆ. ನವರಾತ್ರಿ ವಿಶೇಷ ಏನಂದರೆ ಬೊಂಬೆಗಳ ಪೂಜೆ. ಬೊಂಬೆಗಳ ಪೂಜೆ. ನಾವು ದೇವ್ರು ನೋಡಿರಲ್ಲ, ನೋಡಿದೀವ? ಯಾರು ನೋಡಿರಲ್ಲ. ನಾವು ದೇವ್ರನ್ನ ನಾವು ಈ ಮುಖಾಂತರ ನಾವು ನೋಡಿ ದೇವರ ಭಾವನೆಯಿಂದ ನಾವು ಇದು ಮಾಡ್ತೀವಿ. ಇದು ನಲ್ವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ನಲ್ವತ್ತು ವರ್ಷದಿಂದ ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದು ನಾವು ಅದನ್ನು ವರ್ಷಕ್ಕೆ ವರ್ಷಕ್ಕೊಂದ್ಸರಿ ಹೆಚ್ಚಿಸ್ಕೊಂಡು ಗೊಂಬೆಗಳನ್ನ ಪೂಜೆ ಮಾಡ್ತೀವಿ. ಎಲ್ಲ ವಿಶೇಷವಾಗಿ ಫಸ್ಟ್ ಏನಂದರೆ ಸರ್, ಇದು ಪಟ್ಟದ ಗೊಂಬೆ ಅಂತ. ಇವು ಪಟ್ಟದ ಗೊಂಬೆಗಳು.
ಭಾಳ ಶ್ರೇಷ್ಠವಾದ ಗೊಂಬೆಗಳು, ಅದು ಮರದ ಗೊಂಬೆಗಳು. ಇದು ಗೋವಿಂದ, ಲಕ್ಷ್ಮೀ, ಪದ್ಮಾವತಿ. ಅದಾದಮೇಲೆ ಮಣ್ಣಿಂದ ಬರ್ತದೆ, ನಾವು ತೀಪಿನ ತಂದಿದ್ದದು, ಅದನ್ನು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಇದು ಶ್ರೀರಾಮಚಂದ್ರ ಅಯೋಧ್ಯೆಯಿಂದ ಸೂರ ನದಿಯಿಂದ ಕಾಡಿಗೆ ಹೋದಾಗ ಈ ಥರ ಮಾಡ್ಲಿಂಗ್ ಮಾಡಿರೋದು ನಾವು ನೋಡಿರೋ ಅದನ್ನು. ಈ ಮುಖಾಂತರ ಮಕ್ಕಳಿಗೆ ಗೊತ್ತಾದರೆ ಅವ್ರು ತುಂಬ ಸಂತೋಷ ಪಡ್ತಾರೆ. ಅದಾದಮೇಲೆ ಇಲ್ಲಿ ಅಷ್ಟಲಕ್ಷ್ಮಿಯರು, ಅಷ್ಟಲಕ್ಷ್ಮಿ ಆದಮೇಲೆ ಶ್ರೀರಾಮಚಂದ್ರ, ಲಕ್ಷ್ಮೀ, ಪದ್ಮಾವತಿ, ಸೀತಾದೇವಿ, ಆಂಜನೇಯ ಸ್ವಾಮಿ ಅವ್ರು ಮಾಡ್ಲಿಂಗ್ ಮಾಡಿರೋದು. ಅವ್ರ ಮಕ್ಳಿಗೆ ತುಂಬ ಸಂತೋಷ ಆಗುತ್ತೆ. ರಾಮ ನೋಡ್ತಾ ಇದ್ವಿ ನಾವು, ಲಕ್ಷ್ಮಣ ನೋಡ್ತಾ ಇದ್ವಿ ಅಂತ ಕೈ ಮುಗಿದು ಮಕ್ಕಳಿಗೆಲ್ಲ ಸ್ವೀಟ್ ಕೊಡ್ತೀವಿ. ಅದಾದಮೇಲೆ ಚಾಮುಂಡೇಶ್ವರಿ, ನಾವು ನವದುರ್ಗೆ ಮುಖ್ಯವಾದದ್ದು ಮೈಸೂರು ಚಾಮುಂಡೇಶ್ವರಿ ಆಯಮ್ಮ. ನೋಡಿ ಎಷ್ಟು ಮಾಡ್ಲಿಂಗ್ ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಮಾಡ್ಲಿಂಗ್ ಮಾಡಿದ್ರೆ. ಪಕ್ಕದ ಮಹಿಷಾಸುರ ಮರ್ದಿನಿ, ಮಹಿಷಾಸುರ ದುಷ್ಟ ಸಂಹಾರ ಮಾಡಿದ ತಾಯಿ ಅದು. ಆಮೇಲೆ ಯಾವ್ದು ಹೇಳಿ ಅದು ಅದು ಇದು ರಾಧಾಕೃಷ್ಣ, ಅದು ಡ್ಯಾನ್ಸ್ ಆಡ್ತೀವಿ, ರಾಧಾಕೃಷ್ಣ ಡ್ಯಾನ್ಸ್ ಆಡ್ತಿರೋದು. ಇದು ಈಶ್ವರ, ಇದು ಸ್ವಾಮಿ ವಿಶ್ವರೂಪ, ಮಹಾಭಾರತ ವಿಷ್ಣು ರೂಪ, ಮಹಾಭಾರತ ಸ್ವಾಮಿ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಬೋಧನೆ ಮಾಡ್ತಿರೋದು ಭಗವದ್ಗೀತೆ. ಅರ್ಜುನನಿಗೆ ಭಗವದ್ಗೀತೆ ಮಾಡ್ತಾರೆ, ಬೋಧನೆ ಬೋಧನೆ ಮಾಡ್ತಿರೋದು. ಅದು ಮಾಡ್ಲಿಂಗ್ ಮಕ್ಳಿಗೆ ಗೊತ್ತಾಗಲ್ಲ, ಇದು ಮಹಾಭಾರತ ಹೌದು, ಕೃಷ್ಣ ಪರಮಾತ್ಮ ಹೌದಾ ಅಂತೇಳಿ. ಇದು ಚಾಮುಂಡೇಶ್ವರಿ, ಇದು ಕೃಷ್ಣ ಅವತಾರ, ಇದು ಪರಮಾತ್ಮ ಗೋವಿಂದ ಅವತಾರ. ಹೀಗೆ ನಾನಾ ಎಲ್ಲ ನಾವೆಲ್ಲ ಹೋಗ್ತೀವಿ ತೀರ್ಥಯಾತ್ರೆಗೆ, ಅಲ್ಲೆಲ್ಲ ತೊಗೊಂಡ್ಬರ್ತೀವಿ. ಮೊನ್ನೆ ಕಾಶಿಯಿಂದ ತೊಗೊಂಬಂದ್ವಿ. ಇದು ಮೊನ್ನೆ ನಮ್ಮ ನಮ್ಮ ಇದಕ್ಕೆ ಹೋಗಿದ್ದ ಗುರುವಾಯೂರು ಕೃಷ್ಣ ಪರಮಾತ್ಮ ತೊಗೊಂಬಂದರು. ಆಮೇಲೆ ಆಮೇಲೆ ಹೀಗೆ. ಆದರೆ ನಮ್ಮ ಮೈಸೂರಿಗೆ ಹೋದಾಗ ನಮ್ಮ ಮಕ್ಳಿಗೆ ಗೊತ್ತಾಗಲ್ಲ, ಮೈಸೂರು ಅರಮನೆ ನೋಡಿರಲ್ಲ ಮಕ್ಕಳು, ಅದು ಮಾಡ್ಲಿಂಗ್ ಇದು. ಆಮೇಲೆ ರಾಜ ರಾಣಿ ಅಂತ ಇದು ವೈಷ್ಣವರು, ಇದು ಈ ವೈಷ್ಣವರು ಸಂಪ್ರದಾಯನ ಮಾಡಿರೋದು ಇದು. ಇದು ಬಹಳ ಶ್ರೇಷ್ಠವಾದದ್ದು. ಪರಮ ಪೂಜ್ಯ ಪೂಜೆ ಮಾಡಿದ್ರೆ ವೈಷ್ಣವರು, ಸೆಕೆಂಡ್ ಬ್ರಾಹ್ಮಣರು. ಇದು ಬಹಳ ಶ್ರೇಷ್ಠವಾದದ್ದು, ವೈಷ್ಣವರು ವಂಶದ ಮಾಡಿದ್ದು. ಇದು ಮಕ್ಕಳಿಗೆ ಸ್ಕೂಲ್ ಗೊತ್ತಾಗಲಿ ಅಂತ ಆಧುನಿಕತೆಯಿಂದ ಈಗ ಮಕ್ಕಳು ಸ್ಕೂಲ್ ಮಾಡಿರೋದು. ಎಲ್ಲ ಮಾಡ್ಲಿಂಗ್ ಮಕ್ಕಳು ಮಾಡ್ತಿರೋದು. ಅದು ಮದುವೆ ಸೆಟ್ಟು ಅಂತ, ಮದುವೆ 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 ನೋಡಿದ್ದಾರೆ, ಬಟ್ ಗೊಂಬೆ ನೋಡಿರಲ್ಲ. ಅದು ಗಂಡು ಹೆಣ್ಣು ವಾದ್ಯ ಮಾಡೋದು, ಆಮೇಲೆ ಬ್ಯಾಂಡ್ ಸೆಟ್ ಅದು. ಅದಾದಮೇಲೆ ನಾವು ಒಂಬತ್ತು ದಿವಸ ನಾವು ತಾಯಿನ ಕೂರಿಸ್ಬಿಟ್ಟು ಬೇರೆ ಬೇರೆ ಅಲಂಕಾರ ಮಾಡಿ ಪೂಜೆ ಮಾಡ್ತೀವಿ. ಇವತ್ತು ಶಾರದೆ ಪೂಜೆ, ಶಾರದೆ ವೀಣೆ ಹಾಕ್ಬಿಟ್ಟು ಪೂಜೆ ಮಾಡಿದ್ವಿ. ನಿನ್ನೆ ಅನ್ನಪೂರ್ಣೇಶ್ವರಿ ಮಾಡಿದ್ವಿ. ಲಾಸ್ಟಿಗೆ ದುರ್ಗಾದೇವಿ ಪೂಜೆ ಮಾಡಿ ಮಾಡ್ತೀವಿ. ಆ ಥರ ಮಕ್ಕಳಿಗೆ ಇವತ್ತು ಕನ್ಯಾ ಪೂಜೆ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಏನಾದರೂ ಒಂದು ಗಿಫ್ಟ್ ಕೊಡ್ತೀವಿ, ಅದು ಸಂತೋಷ ಪಡಿಸೋದು. ಇದು ನಲವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀವಮ್ಮ ನಾವು. ಲಾಸ್ಟಿಗೆ ಒಂಬತ್ತು ದಿವಸ ಆದಮೇಲೆ ನಾವು ಆಯುಧ ಪೂಜೆ ಆದ ವಿಜಯದಶಮಿ ದಿವಸ ತಾಯಿಗೆಲ್ಲ ಪೂಜೆ ಮಾಡಿಬಿಟ್ಟು ಆರತಿ ಎತ್ಬಿಟ್ಟು ಹುಷಾರಾಗಿ ಕ್ಲೀನಾಗಿ ಪೇಪರ್ ಸುತ್ತಬಿಟ್ಟು ಅದು ನವ ನವದುರ್ಗೆ ಇದು ಒಂಬತ್ತು ಥರ ಇದೆ ಅದರಲ್ಲಿ. ನವಧಾನ್ಯ ಪೂಜೆ, ಅದು ಘಟ ಅಂತಾರೆ, ಅದು ಶ್ರೇಷ್ಠವಾದ ಘಟ ಪೂಜೆ ಮಾಡಬೇಕು. ಒಂಬತ್ತು ಧಾನ್ಯ, ರಾಗಿ ಗೋಧಿ ಎಲ್ಲ ಅದು ಎಲ್ಲ ಘಟ ಅಂತಾರೆ ಅದಕ್ಕೆ. ಒಂಬತ್ತು ದಿವಸ ಪೂಜೆ ಮಾಡ್ಬೇಕು ಅದನ್ನು, ಘಟ ಪೂಜೆ ಅಂತಾರೆ. ಎಲ್ಲ ಸಂಪ್ರದಾಯ ಮಾಡ್ಕೊಂಡು ಬಂದಿದ್ವಿ ನಾವು, ನಮ್ಮ ಅಪ್ಪ ಅಮ್ಮ ಮಾಡ್ಕೊಂಡು ಬಂದಿದ್ವಿ.
ಇದು ನವದುರ್ಗೆಯರು ತಾಯಿ ರೂಪ, ನಾವು ನಾವು ನೋಡೋಕ್ಕಾಗಲ್ಲ ಅದನ್ನು ಕಣ್ಣಲ್ಲಿ, ಈ ಮಕ್ಕಳ ಮುಖಾಂತರ ನೋಡಬೇಕು ಅಂತ ಅದಕ್ಕೆ ಕನ್ಯಾ ಪೂಜೆ ಅಂತಾರೆ ಸರ್. ಅವೆಲ್ಲ ಸುಮಂಗಲಿ ಆಗಿ ಅವಾಗೆಲ್ಲ ಸೌಭಾಗ್ಯ ಮಾಡಿ ಅವಾಗೆಲ್ಲ ಪೂಜೆ ಮಾಡ್ತೀವಿ. ಆಮೇಲೆ ಕೈಲಾಸ ಏನಾದರೂ ಅವ್ರಿಗೆ ಉಡುಗೊರೆ, ಪೆನ್ನು ಪೆನ್ಸಿಲು ಬಳೆನೋ ಅದು ಕೊಟ್ಬಿಟ್ಟು ಅವ್ರಿಗೆ ಮನಸ್ಸು ಸಂತೋಷ ಪಡಿಸ್ತೀವಿ. ಅವ್ರು ಸಂತೋಷ ಪಟ್ಟರೆ ನಾವು ನಮ್ಗೆ ಆಶೀರ್ವಾದ ಸಿಕ್ಕಿದಂಗೆ. ನವದುರ್ಗೆಯರವರು ನಮ್ಮ ಕಣ್ಣಿಗೆ ಕಾಣದಿದ್ರು ಸಹ ಅವ್ರಿಗೆ ಮಕ್ಕಳೇ ದೇವ್ರ ಸಮಾನ ಅಂತ ಹೇಳ್ತಾರೆ. ಅದೇ ನಾವು ಮಕ್ಕಳ ದೇವ್ರ ನಮ್ಮ ನಂಬಿಟ್ಟು ಅವ್ರು ಏನಾದರೂ ಅವ್ರಿಗೆ ನಮಗೆ ಇಷ್ಟ ಬಂದಂಗೆ ಅವ್ರಿಗೆ ಪೂಜೆ ಮಾಡಿ ನವದುರ್ಗೆ ನಾವು ನೆನಪು ನೆನಪು ಮಾಡಿ ನೆನಪು ಮಾಡ್ತೀವಿ ಸರ್. ನವರಾತ್ರಿಯಿಂದ ಸುವರ್ಣ ರಾತ್ರಿ ಇದು ನವರಾತ್ರಿ. ನವದುರ್ಗೆಯರು ನವದುರ್ಗೆಯರು ಚಿಕ್ಕ ಚಿಕ್ಕ ಮುಖಾಂತರ ಬರ್ತಾರಂತೆ, ಬಟ್ ನಾವು ನೋಡಿರಲ್ಲ. ಹಾಗೆ ಬಂದಿರುವಂಥ ಭಾವನೆಯಿಂದ ಅವ್ರ ಮಕ್ಕಳಿಗೆ ನಾವು ಸಂತೋಷಪಡಿಸಿ ಅವರಿಂದ ಆಶೀರ್ವಾದ ಪಡಿತೀವಿ.
ಹಾಂ ಎಲ್ ಹಾಂ ಎಲ್ರಿಗೂ ನಮಸ್ಕಾರ. ಸೊ ಸುಪ್ರೀತ್ ಅಂತ. ಇವತ್ತು ನಮ್ಮನೆ ನವರಾತ್ರಿ ದಸರಾ ಗೊಂಬೆ ಸ್ಪೆಷಲ್ ಆಗಿ ಮಾಡ್ತಾ ಇದೀವಿ. ಸ್ಪೆಷಲ್ ಅನ್ನೋಕ್ಕಿಂತ ನಮ್ಮ ಪೂರ್ವಿಕರು ನಡ್ಸ್ಕೊಂಬಂದಿದ್ದ ಸಂಪ್ರದಾಯನೇ ನಮ್ಮ ತಂದೆಯವ್ರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ತುಂಬ ವಿಶೇಷವಾಗಿ ವಿಭಿನ್ನವಾಗಿ ನಮ್ಮ ಮನೆ ದಸರಾ ಗೊಂಬೆಗಳು ಆಚರಣೆ ಮಾಡ್ಕೊತಾ ಬರ್ತಾ ಇರ್ತೀವಿ. ಆ, ಈ ದಿನ ವಿಶೇಷ ಅಂದ್ರೆ ಸರಸ್ವತಿ ಪೂಜೆ ಇಟ್ಕೊಂಡಿದ್ವಿ. ಆ, ಬಂದಿರೋ ಮಕ್ಕಳಿಗೆಲ್ಲ ಸಿಹಿ ತಿಂಡಿ ಕೊಟ್ಟು ಅವ್ರಿಗೆ ಕನ್ಯಾ ಪೂಜೆ ಮಾಡಿ ಅವ್ರಿಗೆ ಆ, ಅವರ ಆಟೋಮಿಕ್ ಗಿಫ್ಟ್ ಗಿಫ್ಟ್ಗಳನ್ನ ಕೊಡ್ತಾ ಹೋಗ್ತೀವಿ. Then Dasara ಗೊಂಬೆ ಏನಕ್ಕೆ ಇಡ್ತಾರೆ, ಏನು ಮಹತ್ವ ಅಂತ ಅಂದ್ರೆ ಅದೇ ಆದ ವಿಶೇಷವಾಗಿದೆ, ಅದಕ್ಕೆ ಆದ ಸಂಪ್ರದಾಯ ಇದೆ. ನಮ್ದು ಸನಾತನ ಧರ್ಮ ಸುಮಾರು ಒಂದು ನಲವತ್ತು ವರ್ಷದಿಂದ ನಮ್ಮನೆ ಈ ಸಂಪ್ರದಾಯ ಉಳ್ಸ್ಕೊಂತ ಬರ್ತಾ ಇದೀವಿ. ಗೊಂಬೆಗಳು ಇಟ್ಟು ಏನಕ್ಕೆ ಪೂಜೆ ಮಾಡಕ್ಕೆ ಈಗಿನ ಆಗಿನ ಯುಗದಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು, ವಾಟ್ಸಪ್ಪು ಬರೀ ಅವರು ಲೈಫಲ್ಲಿ ಕಳ್ದ ಹೋಗ್ತಾ ಇದ್ದಾರೆ. ಮಕ್ಕಳಿಗೆ ರಾಮಾಯಣ ಅಂದ್ರೇನು, ಮಹಾಭಾರತ ಅಂದ್ರೇನು, ನಮ್ಮ ಸಂಸ್ಕೃತಿ ಏನು ಅಂತ ಅರಿವಾಗಬೇಕು. ಬರೇ ಅವರು ತಮ್ಮ ಬೇರೆ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ಮೆಂಟ್ಗಿಂತ ಈಗಿನ ಜನರೇಷನ್ಗೆ ಈ ಸಂಪ್ರದಾಯ ಭಾಳ ಅನುಕೂಲ ಆಗುತ್ತೆ. ಹಾಗಾಗಿ ಈ ಗೊಂಬೆಗಳು ಪ್ರತಿ ದಿವಸ ಇಟ್ಟು ಸಾಕಷ್ಟು ಮಕ್ಕಳುಗಳು ಬರ್ತಾ ಇದ್ದಾರೆ. ಅವ್ರಿಗೆ ಆ ರಾಮಾಯಣ, ಮಹಾಭಾರತ ಮತ್ತೆ ಕೃಷ್ಣ, ರಾಮ, ಕಲ್ಕಿ ಮತ್ತೆ ಅಷ್ಟಲಕ್ಷ್ಮಿಗಳು, ಪಟ್ಟದ ಗೊಂಬೆಗಳಂದ್ರೆ ಏನು, ಚಾಮುಂಡೇಶ್ವರಿ ಅಂದ್ರೆ ಏನು ಅನ್ನೋದು ಅವರು ಕಣ್ಣಲ್ಲಿ ನೋಡಿದಾಗ ಅವ್ರಿಗಾಗೋ ಅನುಭವನೇ ಬೇರೆ. ಸೊ ಹಾಗಾಗಿ ದಸರಾ ಗೊಂಬೆಗಳು ಇಟ್ಟು ನಮ್ಮ ಸಂಸ್ಕೃತಿ ನಮ್ಮನ್ನು ಉಳಿಸ್ಕೊಂತ ಹೋಗ್ಬೇಕು. ಬರೋ ಜನರೇಷನ್ಗಳು ಈ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕಂತ ನನ್ನ ಕೋರಿಕೆ. ಹಾಗಾಗಿ ದಯಮಾಡಿ ತಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ, ಈ ಥರ ದಸರಾ ಗೊಂಬೆಗಳನ್ನ ತೋರಿಸಿ ಆಚಾರ ವಿಚಾರಗಳನ್ನ ತಿಳಿಸ್ಕೋಬೇಕಂತ ಅಂದ್ಕೋತಾ ಇದೀವಿ. ಹಾಗಾಗಿ ಈ ಉದ್ದೇಶನೇ ಅಷ್ಟು. Okay, thank you.
ಸ್ಪೂನ್ ತೊಳಿ ತೊಳಿ ಆಮೇಲೆ ಹಾಂ ಇನ್ನೊಂದು ರೌಂಡ್ ಕೇಳಿ.
ಬೆಳಿಗ್ಗೆ ಆನು ಕೊಡ್ತೀನಿ ಬಿಡು.
ಅಲ್ಲಲ್ಲಿ ಅಲ್ಲಿಕ್ಕಿದೆ ನೋಡ್ರಿ.
ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ ನಾವು ಇವತ್ತೆಲ್ಲ ಫ್ರೆಂಡ್ಸ್ ಪ್ಲೇಸ್.
ಹಾಂ
ಹಾಂ.
ಈ ಎಷ್ಟು ಸಾಕು ಗಜ ಹಾಕ. ಹಾಂ, ಸ್ಪೂನ್ ತೊಳಿ, ಸ್ಪೂನ್ ತೊಳಿ, ವಾಟರ್ ಬಾಟ್ಲ್ ತೊಳಿ. ಅಲ್ಲಿ ಗೊಂಬೆ ನೋಡಕ್ ಹೇಳಿ, ಅಲ್ಲಿ ಪೂಜೆ ಬರಕ್ ಹೇಳಿ. ಹಾಂ, ಬರ್ಲಿ ಬರ್ಲಿ, ನಾಳೆ ಯಾವಾಗ ಬರ್ಲಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.